ಆಕಾಶವಾಣಿ ಮಂಗಳೂರು. ಯುವವಾಣಿ ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಭಾಷಣ, ಭಾವಗೀತೆ, ತದನಂತರ ಭಕ್ತಿಗೀತೆಯನ್ನ ಕೇಳುವಿರಿ. ಕಾರ್ಯಕ್ರಮದ ಮೊದಲಿಗೆ ಕೇಳಿ ಬದುಕಿನ ಯಾನದೊಳು ಈ ಕುರಿತು ಮಾತನಾಡುತ್ತಾರೆ ಅನನ್ಯ ಎಚ್ ಸುಬ್ರಹ್ಮಣ್ಯ ಅವರು.
ಕನಸಿಲ್ಲದ ಬಾಳು ಇಲ್ಲವೆನ್ನುವಂತೆ ಹದಿಹರೆಯ ವಯಸ್ಸಿನವರು ರಂಗುರಂಗಿನ ಕನಸು ಕಾಣುವರು. ಏನಾದರೂ ನೋಡಿದರೆ, ಕೇಳಿದರೆ, ಓದಿದರೆ ಅದರ ಸುತ್ತ ಹಲವು ಕನಸುಗಳನ್ನು ಕಾಣಲು ಮುಂದಾಗುತ್ತಾರೆ. ಕಾಣುವುದು ಅಂತರ್ದೃಷ್ಟಿಯಾದರೆ ನೋಡುವುದು ಬಾಹ್ಯದೃಷ್ಟಿಯಾಗಿರುತ್ತದೆ. ಇವೆಲ್ಲದಕ್ಕೂ ಗಮನಿಸುವ ಗುಣ ನಮ್ಮಲ್ಲಿ ಮೊದಲು ಇರಬೇಕು. ಅವಲೋಕಿಸುತ್ತಾ ಹೋದಂತೆ ಮನಸ್ಸಿಗೆ ನಾನಾ ರೀತಿಯಲ್ಲಿ ವಿಚಾರಗಳ ತುಣುಕು ಹಾವಳಿಸುತ್ತದೆ. ಇದರಿಂದಾಗಿ ಚಿಂತೆಗೆ ಒಳಗಾಗುವುದರಲ್ಲಿ ಸಂಶಯವೇ ಇಲ್ಲ. ಚಿಂತೆಗೆ ಒಳಗಾದವನಿಗೆ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ತಟ್ಟನೆ ಯೋಚನೆಗಳು ದಾಳಿ ಮಾಡಿ ಮನಸ್ಸನ್ನು ಘಾಸಿಗೊಳಿಸಿ ಪರಸ್ಪರವಾಗಿ ಮಾತುಕತೆಗೆಂದು ಕುಳಿತಿದ್ದಾಗ ಆಲಿಸುವ ವ್ಯವಧಾನ ಇರುವುದಿಲ್ಲ. ಸರಿಯಾಗಿ ಕೇಳಿಸಿಕೊಳ್ಳದೆ ಕನಸಿನ ಅಮಲಿನಲ್ಲಿದ್ದುದರಿಂದ ಬಹುದೊಡ್ಡ ಪರಿಣಾಮವಾಗಬಹುದು. ಸಂಬಂಧಗಳೇ ಒಡೆದು ಚೂರಾಗಬಹುದು. ಅನುಮಾನ ಸೃಷ್ಟಿಯಾಗಬಹುದು. ನಮ್ಮ ಕನಸಿನಿಂದ ನಾವೇ ದೌರ್ಬಲ್ಯರಾಗಬಹುದು. ಇದರಂತೆ ಈ ವಿಷಯಗಳನ್ನು ಬದಿಗೊಟ್ಟು ಇಂದು ದೃಶ್ಯ ಮಾಧ್ಯಮಗಳತ್ತ ದೃಷ್ಟಿ ಹಾಯಿಸಿದರೆ ಹದಿಹರೆಯರ ಅಪರಾಧ ತುಂಬಿರುತ್ತದೆ. ತನ್ನ ವಯಸ್ಸನ್ನು ಮೀರಿ ಕನಸು ಕಾಣುವುದರಿಂದ ಮಾನಸಿಕವಾಗಿ ಕುಂದಿಬಿಡುತ್ತಾರೆ. ಅದರಲ್ಲೂ ಪ್ರೀತಿ, ಪ್ರೇಮ, ಪ್ರಣಯ, ಮದುವೆ ಎನ್ನುವ ಕನಸು ಪ್ರಸ್ತುತ ಹೆಚ್ಚಾಗಿದೆ. ಕೇವಲ ಪ್ರೀತಿಯ ವಿಚಾರ ಮಾತ್ರವಲ್ಲದೆ ಚಿಕ್ಕಪುಟ್ಟ ವಿಷಯಾಧಾರಿತವಾಗಿ ಕನಸು ಕಾಣುತ್ತಾರೆ. ಆದರೆ ತಾನು ಕಂಡ ಕನಸು ನನಸಾಗಬೇಕೆಂದರೆ ತನ್ನ ಪ್ರಯತ್ನಗಳೇನು ಎನ್ನುವುದನ್ನು ಒಬ್ಬರು ಯೋಚಿಸುವುದಿಲ್ಲ. ಒಂದು ಎಳಮಗುವಿನ ಬಳಿ ಹೋಗಿ ನಿನ್ನ ಕನಸೇನು ಅಂದರೂ ಉತ್ತರ ದೊರಕುತ್ತದೆ. ಡಾಕ್ಟರ್, ಪೊಲೀಸ್, ಟೀಚರ್, ವಿಜ್ಞಾನಿ ಆಗಬೇಕು ಎನ್ನುತ್ತಾರೆ. ಕನಸುಗಳೇ ಹಾಗೆ ಅಲ್ಲವೇ? ಅದಕ್ಕೆ ಯಾವುದಾದರೂ ಜಾತಿ, ವಯಸ್ಸು ಎಂದು ಸೀಮಿತವಾಗಿದೆಯೇ? ಇಲ್ವಲ್ಲ. ಮಗುವಿನ ವಯಸ್ಸು ದಾಟಿ ಹೋಗುತ್ತಿದ್ದಂತೆಯೇ ಕನಸುಗಳು ನುಚ್ಚು ನೂರಾಗಲು ಪ್ರಾರಂಭವಾಗುತ್ತದೆ. ಬಡತನವೋ ಕಲಿಕೆಗೆ ಆಸಕ್ತಿ ಇಲ್ಲದ ಉದಾಸೀನವೋ ಅರಿವಾಗುವುದಿಲ್ಲ. ಕನಸು ಕಾಣಲು ಯಾವುದೇ ನಿರ್ಭೀತಿಗಳಿರುವುದಿಲ್ಲ. ಆದರೆ ಒಡೆದು ಹೋಗಲು ನಾನಾ ಕಾರಣಗಳು. ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಎನ್ನುವ ಹಿರಿಯರ ಗಾದೆ ಮಾತು ನೆನಪಾಗುತ್ತದೆ. ಒಂದು ಕ್ಷಣ ಮಾತ್ರದಲ್ಲಿ ಏನು ಬೇಕಾದರೂ ನಡೆದು ಬಿಡುತ್ತದೆ ಅಲ್ಲವೇ? ಒಂದು ನಿಮಿಷದ ಫಜೀತಿ ಇಡೀ ಜೀವನವನ್ನೇ ಕೊನೆಗಾಣಿಸಬಹುದು. ಆದ್ದರಿಂದ ಇಂದು ಸ್ಪರ್ಧಾತ್ಮಕದ ರೀತಿಯಲ್ಲಿ ಸಾವನ್ನಪ್ಪುತ್ತಿರುವವರನ್ನು ಕಾಣುತ್ತಿದ್ದೇವೆ. ನಾವಿಂದು ಎದುರಿಸುವ ಸಮಸ್ಯೆಗಳು ಸಮಸ್ಯೆಗಳೇ ಅಲ್ಲ ಎಂದು ಅರಿತುಕೊಳ್ಳುವವರೇ ಇಲ್ಲ. ಅನಿವಾರ್ಯವಾಗಿ ಬರುವ ಸಾವೇ ಬೇರೆ, ಕನಸಿನ ಜಂಜಾಟದಲ್ಲಿ ಸಾಯುವುದೇ ಬೇರೆ. ಹೀಗೆ ಸತ್ತರೆ ಹುಟ್ಟಿದಕ್ಕೂ ಅರ್ಥವೇ ಇರುವುದಿಲ್ಲ. ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಟಿಕೊಂಡು ಸುಖದಿಂದ ಬಾಳುವುದು ಅಸಾಧ್ಯ. ಜೀವನವೆಂದರೆ ನಿರ್ಧಾರಗಳ ಪಯಣ. ಪ್ರತಿ ಕ್ಷಣ ಒಂದಲ್ಲ ಒಂದು ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮುಂದಾಗುತ್ತೇವೆ. ಹಾಗಾಗಿ ನಿರ್ಧಾರಗಳು ಅವಶ್ಯಕತೆಗಳನುಸರಿಸಿಯೇ ಇರಬೇಕು. ಸಾಮರ್ಥ್ಯಕ್ಕನುಗುಣವಾಗಿಯೇ ಕನಸನ್ನು ಕಾಣಬೇಕು. ಯಶಸ್ಸನ್ನಾಗಿ ಪರಿವರ್ತಿಸುವ ನಿರ್ಧಾರ ತೆಗೆದುಕೊಳ್ಳಬೇಕು. ಅಸಹನೆಯನ್ನು ತಂದುಕೊಳ್ಳುವುದರ ಬದಲು ಬದುಕಿನ ಶ್ರೇಷ್ಠ ಗುರಿಯನ್ನು ತಲುಪುವಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ನಾನಾ ರೀತಿಯಾದಂತಹ ಕನಸಿನ ರೂಪದಲ್ಲಿ ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡು ಬದುಕನ್ನು ಸಾಗಿಸುತ್ತೇವೆ. ಈ ಕನಸುಗಳಂತೂ ಕೊನೆಗಾಣಿಸುವುದೇ ಇಲ್ಲ, ಪೂರೈಕೆ ಆಗುವುದಿಲ್ಲ. ಏಕೆಂದರೆ ನಿಂತಲ್ಲೇ ನಿಂತು ಬಿಡುತ್ತಿದ್ದೇವೆ. ಹಾದಿಯ ಹುಡುಕುತ್ತಾ ಹೆಜ್ಜೆ ಮುಂದೆ ಇಟ್ಟರೆ ಬದಲಾಗಬಹುದು ಬದುಕು. ಬದುಕಿನ ಮೂಲ ಲಕ್ಷಣಗಳಿಗೆ ವಿರುದ್ಧವಾಗಿರುವ ಕನಸುಗಳು ನಮ್ಮನ್ನು ಅಲೆಮಾರಿಯಾಗಿಸಬೇಕು. ಒಂದು ಕನಸು ನಮ್ಮನ್ನು ಎಬ್ಬಿಸಿ ನಿಲ್ಲಿಸುವಂತೆ ಇರಬೇಕು ಹೊರತು ಕುಗ್ಗಿಸುವಂತಿರಬಾರದು. ನಮ್ಮ ಯೋಗ್ಯತೆಗೆ ತಕ್ಕಂತೆ ಸ್ಪರ್ಧಾತ್ಮಕ ಜಗತ್ತಿನೊಳಗೆ ಕನಸು ಕಾಣುತ್ತಿರಬೇಕು. ಕನಸಿಗೆ ಬಣ್ಣ ಹಚ್ಚುವ ಕುವರರಾಗೋಣ ಹೊರತು ಮನೆಯಲ್ಲಿ ಉರಿಯುತ್ತಿರುವ ದೀಪವ ಆರಿಸುವವರಾಗುವುದು ಬೇಡ.
ಇದುವರೆಗೆ ಬದುಕಿನ ಯಾನದೊಳು ಈ ವಿಷಯದ ಕುರಿತಾಗಿ ಮಾತನಾಡಿದವರು ಅನನ್ಯ ಎಚ್ ಸುಬ್ರಹ್ಮಣ್ಯ ಅವರು.